ಯೂನಿಕ್ ಯೂನಿಕ್ ಡಿಸೈನ್ ನೋಡಿ, ಸೂಪರ್ ಸೂಪರ್ ಕಲೆಕ್ಷನ್ ಅಲ್ಲಿ ಪಾರ್ಟಿ ವೇರ್ ಟೈಪ್ ಈ ತರ ನೀವು ವೈಟ್ ಟೈಪ್ ಬೇಕಂದ್ರೆ ಇದು ನೋಡಿ. ಯಾವ ತರ ನಿಮಗೆ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ ಅಂಡ್ ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ನಡ್ತಿದ ನಂಬರ್, ಆ ನಂಬರ್ಗೆ ಕಾಲ್ ಮಾಡಿ. ಈ ತರ ನೋಡಿ, ಫುಲ್ ಹ್ಯಾಂಡ್ಸ್ ಎಲ್ಲ ಯಾವ ನಮ್ಮಲ್ಲಿ ಅವೈಲೇಬಲ್ ಕಲೆಕ್ಷನ್ ನೋಡ್ತೀವಿ ಅಂದ್ರೆ ಯಾವ್ದು ತರ ಬೇಕಂದ್ರೆ ಲೈಟ್ ಚಾರ್ಟ್ ಬೇರೆ ಇಲ್ಲರಿಗೆ ಡಾರ್ಕ್ ಚಾರ್ಟ್ ಬೇಕಂದ್ರೆ ಎಲ್ಲ ನಮ್ ಪ್ರೊವೈಡ್ ಮಾಡ್ತೀನಿ. ಈ ತರ ಕಲೆಕ್ಷನ್ ನೋಡಿ, 50,000 ನಿಮ್ತಲ್ಲಿ ಎಷ್ಟು ಡಿಸೈನ್ ಬೇಕಂದ್ರೆ ಅಷ್ಟು ಡಿಸೈನ್ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಯಾವ್ದು ತಕೊಂಡಿರ ನೀವು ಹೋಲ್ಸೇಲ್ ರೇಟ್ ಅಲ್ಲಿ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಿಮಗೆ ಕೊಡ್ತೀನಿ. ಅದು ಕೂಡ ಸೆಟ್ ವೈಸ್ ತಕೊಂಡ್ಬೇಕು. ಈ ತರ ಈ ಪ್ಯಾಟರ್ನ್ ನೋಡ್ತೀವಿ ಅಂದ್ರೆ ಇವೆಲ್ಲ ಬಂದ ನಮಗೆ top ಅಲ್ಲಿ ಬರ್ತದೆ. ಯಾವ್ದು ಇವೆಲ್ಲ ಬಂದ ನಮಗೆ top ಅಲ್ಲಿ ಬರ್ತದೆ. ಈ ತರ ಎಲ್ಲ ಸೆಟ್ ವೈಸ್ ತಕೊಬೇಕು. ಕಲರ್ ಚಾರ್ಟ್ ಎಲ್ಲ ನಿಮ್ಗೆ ಡಿಫ್ರೆಂಟ್ ಬರ್ತದೆ. ಈ ತರ 6 అంటే 6 ಸೆಟ್ ಬರ್ತದೆ, ಇಲ್ಲರಿಗೆ 4 ಸೆಟ್ ಬರ್ತದೆ. ನಮಸ್ಕಾರ ಕರ್ನಾಟಕ ಎಲ್ಲರಿಗೆ, welcome to Ajit Zone Private Limited ಅಲ್ಲಿ ನಿಮಗೆ ಎಲ್ಲರಿಗೆ ಮನಸ್ಫೂರ್ತಿ ನಾವೆಲ್ಲ ಸ್ವಾಗತ ಕೇಳ್ತೀನಿ. ಇವತ್ತು ಯಾವ ತರ ಕಲೆಕ್ಷನ್ ಇರ್ತದೆ ಅಂದ್ರೆ ಸೂಪರ್ ಸೂಪರ್ ಕಲೆಕ್ಷನ್ ನಿಮ್ ತರಗೆ ನಾನು ತಗೊಂಡ್ ಬಂದೆ. ಅವು ಏನಂತೆ ಟಿ ಶರ್ಟ್ ಟೈಪ್ ಅಲ್ಲಿ ಟಿ ಶರ್ಟ್ ಅಂಡ್ ಜೀನ್ಸ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹೌದು ಫ್ರೆಂಡ್ಸ್, ಲೇಡೀಸ್ ಅಲ್ಲಿ ನಮ್ ತೇಲಿ T shirt and jeans pant B collection ನಮ್ ತೇಲಿ ಅವೈಲೇಬಲ್ ಗವೆ. ಆ ಯಾವ ತರ ಕಲೆಕ್ಷನ್ ಅಂದ್ರೆ ಓನ್ಲಿ ರೇಟ್ ನಾನು ಹೇಳ್ತೀನಿ, 50 ರೂಪಾಯಿ ಸ್ಟಾರ್ಟಿಂಗ್ ಐತೆ. ಎಷ್ಟು? ಓನ್ಲಿ 50 ರೂಪಾಯಿ ajit zone private limited ಅಲ್ಲಿ ನಾನು ನಿಮಗೆ ಕೊಡ್ತೀನಿ. ಅದು ಕೂಡ ಒಂದೇ ಬ್ರ್ಯಾಂಡ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಐತೆ. Surat the biggest manufacturing rate ನಾನು ನಿಮಗೆ ಕೊಡ್ತೀನಿ. ಓನ್ಲಿ 50 ರೂಪಾಯಿ ಟಿ ಶರ್ಟ್ ಸ್ಟಾರ್ಟಿಂಗ್ ಆತ ನಮ್ಮ ತಲೆ. ಅದು ಯಾವ ತರ ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಈ ತರ ಯೂನಿಕ್ ಯೂನಿಕ್ ಡಿಸೈನ್ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ ಓನ್ಲಿ 50 ರೂಪಾಯಿ. ಪ್ಯೂರ್ ಕಾಟನ್ ಅಲ್ಲಿ ಫ್ಯಾಬ್ರಿಕ್ ಬರ್ತದೆ. ಈ ತರ ನೀವು ಪ್ರಿಂಟೆಡ್ ಬೇಕಂದ್ರೆ ಯಾವ್ದು ತರ ನಿಮ್ಗೆ ಬೇಕಂದ್ರೆ ಆ ತರ ನಾನು ನಿಮ್ಗೆ ಕೊಡ್ತೀನಿ. ಬ್ಯಾಕ್ ಸೈಡ್ ನೀವು ನೋಡ್ತೀನಿ ಅಂದ್ರೆ ಬ್ಯಾಕ್ ಸೈಡ್ ಎಲ್ಲ ಪ್ಲೇನ್ ಕಲೆಕ್ಷನ್ ಕೊಟ್ಟಾರ. ಈ ತರ ಯೂನಿಕ್ ಯೂನಿಕ್ ಡಿಸೈನ್ ನಮ್ಮ ತಲೆ 50,000 ನಿಮ್ತಲ್ಲಿ ಎಷ್ಟು ಡಿಸೈನ್ ಬೇಕಂದ್ರೆ ಅಷ್ಟು ಡಿಸೈನ್ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಯಾವ್ದು ತಕೊಂಡಿರ ನೀವು ಹೋಲ್ಸೇಲ್ ರೇಟ್ ಅಲ್ಲಿ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಿಮಗೆ ಕೊಡ್ತೀನಿ. ಅದು ಕೂಡ ಸೆಟ್ ವೈಸ್ ತಕೊಂಡ್ಬೇಕು. ಈ ತರ ಈ ಪ್ಯಾಟರ್ನ್ ನೋಡ್ತೀವಿ ಅಂದ್ರೆ ಇವೆಲ್ಲ ಬಂದ ನಮಗೆ top ಅಲ್ಲಿ ಬರ್ತದೆ. ಯಾವ್ದು ಇದೆಲ್ಲ ಬಂದ ನಮಗೆ top ಅಲ್ಲಿ ಬರ್ತದೆ. ಈ ತರ ಎಲ್ಲ ಸೆಟ್ ವೈಸ್ ತಕೊಬೇಕು. ಕಲರ್ ಚಾರ್ಟ್ ಎಲ್ಲ ನಿಮ್ಗೆ ಡಿಫ್ರೆಂಟ್ ಬರ್ತದೆ. ಈ ತರ 6 అంటే 6 ಸೆಟ್ ಬರ್ತದೆ, ಇಲ್ಲರಿಗೆ 4 ಸೆಟ್ ಬರ್ತದೆ. ಪೀಸ್ ಅಲ್ಲಿ ನಾವು ಮಾತಾಡ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಅವ ಇಲ್ಲ. ಈ ತರ ನಾವು ಬ್ಯಾಕ್ ಸೈಡ್ ನೋಡ್ತಿದ್ರ ಅಂದ್ರೆ ಇವೆಲ್ಲ ಬಂದ ನಮಗೆ midi top and T shirt and jeans pant, jeans ಈ ತರ ಯೂನಿಕ್ ಯೂನಿಕ್ ಡಿಸೈನ್ ಎಲ್ಲ ನಮ್ಮ ಕೈಲಿ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದೆ. ಅದು ಕೂಡ Ajit zone private limited ಅಲ್ಲಿ. ಸೂರತ್ ಗುಜರಾತ್ಗೆ ಒಂದು ಬಾರಿ ನೀವು ಸೂರತ್ಗೆ ಬರ್ತೀರಾ ಅಂದ್ರೆ ನಾನು ಹೇಳ್ತೀನಿ, ಒಂದು ಬಾರಿ ಅಜಿತ್ ಜೋನ್ಗೆ ವಿಸಿಟ್ ಮಾಡಿ. ಲುಕಿಂಗ್ ಟಚಿಂಗ್ ಅಂಡ್ ಫ್ರೀ. ನೀವು ಒಂದು ಬಂದಿಕಾಸಿ ಇಲ್ಲಿ ಲುಕಿಂಗ್ ಟಚಿಂಗ್ ಎಲ್ಲ ಫ್ರೀ ಮಾಡಿ. ಅಂಡ್ ಈ ತರ ಕಲೆಕ್ಷನ್ ನಿಮಗೆ ಬೇಕಂದ್ರೆ ಟಿ ಶರ್ಟ್ ಟೈಪ್ ಅಲ್ಲಿ ಓನ್ಲಿ 50 ರೂಪಾಯಿ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಈ ತರ ನೋಡಿ, ಕಾಟನ್ ಮೆಟೀರಿಯಲ್ ಐತೆ, ಪ್ಯೂರ್ ಬ್ರಾಂಡೆಡ್ ಅಲ್ಲಿ. ಈ ತರ ಪ್ಯಾಟರ್ನ್ ನೋಡ್ತೀರಾ ಅಂದ್ರೆ ಈ ತರ ನೋಡಿ, ಸೂಪರ್ ಸೂಪರ್ ಕಲೆಕ್ಷನ್ ನಾನು ನಿಮಗೆ ತಕೊಂಡ್ ಬಂದಿನಿ ಓನ್ಲಿ 50 ರೂಪಾಯಲ್ಲಿ. ನೀವು ಮನೆಕಾಸಿ ಕುಂದಿಕಾಸಿ ಬುಟ್ಟಿಗೆ ಈ ತರ ನೀವು ಸ್ಟಾರ್ಟ್ಅಪ್ ಮಾಡ್ತೀನಿ ಅಂದ್ರೆ, ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತೀನಿ ಅಂದ್ರೆ ನಾನು ಹೇಳ್ತೀನಿ only Ajit zone private limited ಅಲ್ಲಿ ಆಲ್ ವೆರೈಟಿ ನಿಮಗೆ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ. Sarees and kurti, leggings, blouse ಈ ತರ ಡಿಸೈನ್ ನೀವು ನೋಡ್ತೀನಿ ಅಂದ್ರೆ ಜೀನ್ಸ್ ಅಲ್ಲಿ ಸೂಪರ್ ಕಲೆಕ್ಷನ್ ಓನ್ಲಿ 280 ರುಪೀಸ್ ಅಲ್ಲಿ ಈ ತರ ಡಿಸೈನ್ ನಾನು ನಿಮಗೆ ಜೀನ್ಸ್ ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ಈ ತರ ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಪಂಕಿಂಗ್ ಪೈಡ್ ಅಲ್ಲಿ ಈ ತರ ಇನ್ನೊಂದು ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಡಾರ್ಕ್ ಚಾರ್ಟ್ ಇಲ್ಲರಿಗೆ ಲೈಟ್ ಚಾರ್ಟ್ ನೋಡ್ತೀನಿ ಅಂದ್ರೆ ಪ್ಯಾಟರ್ನ್ ಯಾವ್ದು ತರ ನಿಮಗೆ ಯಾವ ತರ ಬೇಕಂದ್ರೆ ಆ ತರ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಓನ್ಲಿ 280 ರುಪೀಸ್ ಅಲ್ಲಿ ಈ ತರ ನಿಮಗೆ ಜೀನ್ಸ್ ಅಲ್ಲಿ ನಮ್ ತಲೆ ಸ್ಟಾರ್ಟಿಂಗ್ ಆಗ್ತದ ಫ್ರೀ ಸೈಜಸ್ ಅಲ್ಲಿ. ಈ ಪ್ಯಾಟರ್ನ್ ನೋಡ್ತಿದ್ರಲ್ಲ, 28 ಇಂಚಲ್ಲಿ ನಮ್ ತಲೆ 42 ಎಲ್ಲ ಸೈಜಸ್ ಅಲ್ಲಿ ನಮ್ ತಲೆ ಅವೈಲೇಬಲ್ ಐತೆ. ಕಲೆಕ್ಷನ್ ನೋಡ್ತಿದ್ರ ಅಂದ್ರೆ ಯಾವ್ದು ತರ ನಿಮಗೆ ಬೇಕಂದ್ರೆ ಆ ತರ ನಿಮಗೆ ಕೊಡ್ತೀನಿ. ಇದಾಗ ಸೆಟ್ ವೈಸ್ ತಗೊಬೇಕು, ಸಿಂಗಲ್ ಪೀಸ್ ನಾವು ಪ್ರೊವೈಡ್ ಮಾಡ್ತಿಲ್ಲ, ಯಾಕಂದ್ರೆ ನಮ್ಮದು ಹೋಲ್ಸೇಲ್ ಅಲ್ಲ. ಈ ತರ ಬ್ಯಾಗಿ ಪ್ಯಾಂಟ್ ನೋಡ್ತೀನಿ ಅಂದ್ರೆ ಆ ತರ ಬಿ ನಮ್ ತಲೆ ಕಲೆಕ್ಷನ್ ಅವೆ. ಪಾಕೆಟ್ ಬಿ ಪ್ರೊವೈಡ್ ಮಾಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ಐತೆ, ಸೂಪರ್ ಕಲೆಕ್ಷನ್ ಐತೆ ಜೀನ್ಸ್ ಅಲ್ಲಿ. ಓನ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ 280 ರುಪೀಸ್ ಅಲ್ಲಿ ಈ ತರ ಜೀನ್ಸ್ ಅಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಇದು ನೋಡಿ, ಬ್ಯಾಗಿ ಪ್ಯಾಂಟ್ ಅಲ್ಲಿ ಸೂಪರ್ ಕಲೆಕ್ಷನ್ ಐತೆ ಇದೀವಿ ನೋಡಿ. ಶೋರೂಮ್ ಐಟಮ್ ಅಂದ್ರೆ ನಾನು ಓನ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅದು ಕೂಡ 280 ರುಪೀಸ್ ಅಲ್ಲಿ. ಸೈಜಸ್ ಎಲ್ಲ ನಿಮ್ಗೆ ಅವೈಲೇಬಲ್ ಆಗವೆ. ಎಷ್ಟನ್ನು ನಿಮಗೆ ಬೇಕಂದ್ರೆ ಅಷ್ಟನ್ನು ಪ್ಯಾಟರ್ನ್ ನಾನು ನಿಮಗೆ ಕೊಡ್ತೀನಿ. ಅಂಡ್ ಇನ್ನೊಂದು ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಇದು ಟಿ ಶರ್ಟ್ ಟೈಪ್ ಅಲ್ಲಿ ಪ್ಯಾಟರ್ನ್ ನೋಡಿ, ವಾವ್. ಈ ತರ ಪ್ರಿಂಟೆಡ್ ಪ್ಯಾಟರ್ನ್ ಅಲ್ಲಿ ಕಲರ್ ಚಾರ್ಟ್ ನಿಮಗೆ ಡಿಫ್ರೆಂಟ್ ಬರ್ತದ. ಸೈಜಸ್ ಅಲ್ಲಿ ನಿಮಗೆ ಫ್ರೀ ಸೈಜಸ್ ಅಲ್ಲಿ ಬರ್ತದ. L, XL, XXL, XXXL ನಿಮ್ದಲ್ಲಿ sizes ಎಲ್ಲ ನಮ್ದಲ್ಲಿ ಅವೈಲೇಬಲ್ ಐತೆ. ಕಲೆಕ್ಷನ್ ಇನ್ನೊಂದು ನೋಡ್ತೀನಿ ಅಂದ್ರೆ ಈ ತರ ಕಲರ್ ಚಾರ್ಟ್ ಎಲ್ಲ ನಿಮಗೆ ಡಿಫ್ರೆಂಟ್ ಬರ್ತದ. ಪ್ರಿಂಟೆಡ್ ಟೈಪ್ ಅಲ್ಲಿ ಓನ್ಲಿ 50 ರೂಪಾಯಿ ಅಲ್ಲಿ. ಫ್ರೆಂಡ್ಸ್, ಕಲೆಕ್ಷನ್ ಆಯ್ತು, ನೀವು ಮಿಸ್ ಮಾಡಬಾರ್ದು ಅಂದ್ರೆ ಕಲೆಕ್ಷನ್ ನೋಡ್ತೀರಾ. ಇನ್ನೊಂದು ಈ ತರ ಪ್ರಿಂಟ್ ಅಲ್ಲಿ ನಮಗೆ ಈ ತರ ಬ್ಯಾಕ್ ಸೈಡ್ ನಮಗೆ ಪ್ರಿಂಟೆಡ್ ಕೊಟ್ಟಾರ. ಪ್ರಿಂಟ್ ಅಲ್ಲಿ ನೋಡ್ತೀರಾ ಅಂದ್ರೆ ಪ್ರಿಂಟ್ ಬಿ ನಮ್ದಲ್ಲಿ ಪ್ರಿಂಟೆಡ್ ಕೊಟ್ಟಾರ. ಈ ತರ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಬ್ಯಾಕ್ ಕಲರ್ ಚಾರ್ಟ್ ನಾವು ಮಾಡ್ತಾ ಅಂದ್ರೆ 6 ಪೀಸ್ ಸೆಟ್ ಬರ್ತದೆ. ಇಲ್ಲಿ ಒಂದು 4 ಪೀಸ್ ಸೆಟ್ ಬರ್ತದೆ. ಈ ತರ ಯೂನಿಕ್ ಯೂನಿಕ್ ಡಿಸೈನ್ ನೋಡಿ, ಸೂಪರ್ ಸೂಪರ್ ಕಲೆಕ್ಷನ್ ಅಲ್ಲಿ ಪಾರ್ಟಿ ವೇರ್ ಟೈಪ್ ಈ ತರ ನೀವು ವೈಟ್ ಟೈಪ್ ಬೇಕಂದ್ರೆ ಇದು ನೋಡಿ. ಯಾವ ತರ ನಿಮಗೆ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಅಂಡ್ ಸ್ಕ್ರೀನ್ ಅಲ್ಲಿ ನಮ್ಮ ನೆಂಬರ್ ನಡ್ತಿದ ನಂಬರ್, ಆ ನಂಬರ್ಗೆ ಕಾಲ್ ಮಾಡಿ. ಈ ತರ ನೋಡಿ, ಫುಲ್ ಹ್ಯಾಂಡ್ಸ್ ಯಾವ ಅಂತೇಳಿ ಅವೈಲೇಬಲ್. ಕಲೆಕ್ಷನ್ ನೋಡ್ತೀವಿ ಅಂದ್ರೆ ಯಾವ್ದು ತರ ಬೇಕಂದ್ರೆ ಲೈಟ್ ಚಾರ್ಟ್ ಇಲ್ಲರಿಗೆ ಡಾರ್ಕ್ ಚಾರ್ಟ್ ಬೇಕಂದ್ರೆ ಎಲ್ಲ ನಾವು ಪ್ರೊವೈಡ್ ಮಾಡ್ತೀನಿ. ಈ ತರ ಕಲೆಕ್ಷನ್ ನೋಡಿ, ಯಾವ್ದು ನಿಮಗೆ ಇಷ್ಟ ಬರ್ತದೋ ಆ ತರ ನಿಮಗೆ ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಇಲ್ಲಿ ಸಿಗ್ಬಿಡ್ತದೆ. ಓನ್ಲಿ Ajit Zone Private Limited ಅಲ್ಲಿ. ಈ ತರ ನೀವು ಬಿಸ್ನೆಸ್ ಸ್ಟಾರ್ಟ್ ಅಪ್ ಮಾಡ್ತೀರಿ ಅಂದ್ರೆ ನಾನು ಹೇಳ್ತೀನಿ, ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ನಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ. ಕರ್ನಾಟಕ ಎಲ್ಲರಿಗೆ ನಮಸ್ಕಾರಪ್ಪ.